ಯಾವ ಯಾವುದೋ ಕಾರಣಕ್ಕೆ Mangaluru ಬಗ್ಗೆ ಏನೇನೋ ಹೇಳ್ತಾರೆ. ಎಲ್ಲ ಕ್ರೈಮು ಆಟೋಮ್ಯಾಟಿಕ್ಕಾಗಿ ಕಡಿಮೆ ಆಗ್ತದೆ, ಎಲ್ಲ ಗಲಾಟೆಗಳು ಕೂಡ ಕಡಿಮೆ ಆಗ್ತದೆ. ಸಂಪೂರ್ಣವಾಗಿ ಒಂದು ಪ್ರಶಾಂತವಾದಂಥ ಒಂದು Mangalore ನ್ನು ನಾವು ನೋಡಬಹುದು. ಆ ಎಡಿಕ್ಷನ್ ಯಾವ ಮಟ್ಟಕ್ಕೆ ಆಗ್ತದೆ ಅಂದರೆ, ಅವನು ಈ ಕೋರ್ಸ್ ಎಲ್ಲ ಬಿಟ್ಬಿಟ್ಟು ಡ್ರಾಪ್ಔಟ್ ಆಗಿ ಆಮೇಲೆ ಅವನೇ ಪೆಡ್ಲರ್ ಆಗಿ ಊರೆಲ್ಲರಿಗೂ ಕೂಡ ಡ್ರಗ್ಸ್ ಸಪ್ಲೈ ಮಾಡುವಂಥ ಒಂದು ಪರಿಸ್ಥಿತಿಗೆ ಬಂದಿರ್ತಾನೆ. ಅದೇ ರೀತಿ ಒಂದ್ಸಲ ನಾವೆಲ್ಲ ಪ್ರಯತ್ನಗಳು ಮಾಡಿದ ಮೇಲೆ ಈಗ ಏನಾದ್ರು ಚೇಂಜ್ ಇದೆಯಾ ಅಂತ ಕೂಡ ಚೆಕ್ ಮಾಡೋಕ್ಕೆ ಕಳೆದ ವರ್ಷ ನಾವು ಒಂದು ಸಾವಿರದ ಇನ್ನೂರು ಜನರನ್ನು ಡ್ರಗ್ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದವರೆಲ್ಲರನ್ನು ಕೂಡ ಮತ್ತೆ ಕರ್ಕೊಂಡು ಬಂದು ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ದೇನೆ. ಎಲ್ಲ ಒಂದು ಏಳು ಸಾವಿರದ ಏಳ್ನೂರು ಜನ ಸುಮಾರು ಇವರೆಲ್ಲ ಚೆಕ್ ಮಾಡಿದ್ದಾಗ ಒಬ್ಬರಿಗೆ ಫೈನ್ ಹಾಕುವಂಥದ್ದು ಅಥವಾ ಏನಾದರೂ ಕೌನ್ಸಿಲಿಂಗ್ ಮಾಡುವಂಥದ್ದು, ಎಲ್ಲರೂ ಎಲ್ಲ ಕಡೆ ಪ್ರಯತ್ನ ಮಾಡ್ತಾ ಇದ್ರು. ಎಲ್ಲರೂ ಪ್ರತಿ ಕಡೆ ಪ್ರಯತ್ನ ಮಾಡ್ತಾ ಇದ್ದಾಗ ಯಾಕೆ ನಾವು ನಮ್ಮ ಜಮಾತಲ್ಲಿ, ನಮ್ಮ ಊರಲ್ಲಿ, ನಮ್ಮ ಬೀದಿಯಲ್ಲಿ ಪ್ರಯತ್ನ ಮಾಡಬಾರದು? ಇವತ್ತಿಲ್ಲಿ ಬರೋಕ್ಕೆ ಮೊದಲು ನಾನು ಡೈಲಿ ಪ್ರತಿ ದಿವಸ ಕೂಡ ಬೆಳಗ್ಗೆ ಊರಲ್ಲಿ ಏನೇನಾಗ್ತಾ ಇದೆ ಅಂತ ಹೇಳಿ ನಮ್ಮವರು ಬಂದು ಒಂದು ಒಂದು ಗಂಟೆ ಕೂರಿಸ್ಬಿಟ್ಟು ಎಲ್ಲ ಹೇಳ್ತಾರೆ ನನಗೆ. ಅದರಲ್ಲಿ ನಿನ್ನೆ ಒಬ್ಬರದ್ದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ನೋಡಿದ್ದೇನೆ. ಆ ಪೋಸ್ಟಲ್ಲಿ ಅವರು ಜನರಲಾಗಿ ಎಲ್ಲ ಪೋಸ್ಟ್ ಹಾಕ್ತಾ ಇರ್ತಾರೆ. ಅದರೊಟ್ಟಿಗೆ ನಿನ್ನೆ ಹಾಕಿದ್ದು ಮಾತ್ರ ಸ್ವಲ್ಪ ಅಟ್ರಾಕ್ಟ್ ಡಿಸ್ ಡಿಸ್ಟರ್ಬಿಂಗ್ ಆಗಿ ಅನಿಸುತ್ತೆ. ಒಬ್ಬ ಹುಡುಗನ ಬಗ್ಗೆ ಹೇಳ್ತಾರೆ. ನನಗೆ ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷ ಇರ್ಬೋದು ಅವನಿಗೆ. ಪಿ ಯು ಓದ್ತಾ ಇದ್ದಾನೆ ಹುಡುಗ. ಅವನನ್ನು ಕರ್ಕೊಂಡು ಹೋಗಿ ತಂದೆ ತಾಯಿ ಆಲ್ವಾಸ್ ಅಥವಾ ಬೇರೆ ಯಾವುದೋ ಹಾಸ್ಪಿಟ್ಲ್ ಇರಬೇಕು ಅಲ್ಲಿ ಸೇರಿಸಿದ್ದಾರೆ ಆ ಹುಡುಗನಿಗೆ. ಸೇರಿಸಿದ ಮೇಲೆ ಆ ಹುಡುಗ ಏನಂದ್ರೆ ಅವನಿಂದ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಬಾಡಿ ಎಲ್ಲ ಶೇಕ್ ಆಗ್ತಾ ಇತ್ತು. ಅವನ ಬಾಡಿ ಶೇಕ್ ಆಗ್ತಾ ಇರೋದನ್ನು ನೋಡಿ ಆ ತಂದೆ ತಾಯಿ ಇಬ್ಬರು ಕೂಡ ಅವರ ಅಲಲು ನೋಡಲು ಇವರು ನೋಡೋಕೆ ಹೋಗಿದ್ದಾರೆ, ಪೋಸ್ಟ್ ಹಾಕಿದ್ದವನು ನನ್ನ ಫ್ರೆಂಡ್ ಮಗ ಅಂತ ಹೇಳಿ ಇವರಿಂದನೇ ಅದನ್ನು ತಟ್ಕೊಳ್ಳಿಕ್ಕಾಗದೆ ಅವನ ಕಣ್ಣಲ್ಲಿ ನೀರು ಬರ್ತಾ ಇತ್ತ ಮಾತಾಡುವಾಗಲೇ. ಆವಾಗ ಅಲ್ಲಿ ನೋಡಿದರೆ ಅನಿಸಿತ್ತು, ಹೋಗಿದ್ದು ಆ ಹುಡುಗೊಂದು ಒಬ್ಬಂದೇ ಅಲ್ಲ, ಆ ಮನೆಯಲ್ಲಿದ್ದಂಥ ಸಂತೋಷ ಅನ್ನೋದೇ ಕಂಪ್ಲೀಟಾಗಿ ಹೋಗಿದೆ ಅಂತ ಹೇಳಿ ಕಾಣಿಸಿತ್ತು ಕ್ಲಿಯರಾಗಿ. ಒಂದಿಷ್ಟು ದಿವಸ ಮೊದಲು ಒಂದು ಪೊಲೀಸ್ ಸ್ಟೇಷನ್ಗೆ ಒಬ್ಬರು ತಂದೆ ಬರ್ತಾರೆ ಮಗನ ಬಗ್ಗೆ ಹೇಳಕ್ಕೆ. ಏನಾಗಿದೆ ಅಂತ ಕೇಳಿದರೆ, ನನ್ನ ಮಗ ನಾನೇನೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೇನೆ, ಕಾರ್ಪೆಂಟ್ರಿ ಅಂತ ಕೆಲಸ. ನಾನು ಕಾರ್ಪೆಂಟ್ರಿಗೆ ನಾನು ಮಾಡುವಂಥ ಎಲ್ಲ ಟೂಲ್ಸು ಕೂಡ ತೊಗೊಂಡೋಗಿ ಮಾರಾಟ ಮಾಡಿ ಡ್ರಗ್ಸ್ ತೊಗೊಂಡು ಡ್ರಗ್ಸ್ ಸೇಯ್ತಾ ಇದ್ದಾನೆ, ಈಗೇನು ಮಾಡೋದು ಅಂತ ಹೇಳಿ. ಅಲ್ಲಿ ಆ ಡ್ರಗ್ಸಿಂದ ಅವನು ಮಾಡಿದ್ದು, ಅವನಿಂದ ಕಲ್ಕೊಂಡಿದ್ದು ಬರೀ ಸಾಮಾನಲ್ಲ, ಇಡೀ ಆ ಕುಟುಂಬದ ಜೀವನನೇ ಕಲ್ಕೊಂಡಿದ್ದಾರೆ. ಅದೊಂದು ಕಾಣಿಸಿತ್ತು. ಇದನ್ನು ನೋಡಿದಾಗ ಏನು ಸಮಾಜದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ನೋಡ್ತಾ ಇದ್ರೆ ಇನ್ನೊಂದು ವಿಷಯ, ಇವರೇನೋ ಕಡಿಮೆ ಓದಿದ್ದಂಥವರು ಅಥವಾ ಕಾರ್ಪೆಂಟರ್ ಮಕ್ಕಳು ಈ ರೀತಿ ಆಗ್ತಾ ಇದ್ದಾರೆ ಅಂತ ಹೇಳಿ ಮೊದಲೊಂದು ಯೋಚನೆ ಇತ್ತು. ಆಮೇಲೆ ನೋಡಿದರೆ ಮೆಡಿಸಿನ್ ಓದ್ತಾ ಇದ್ದಂಥ ಒಬ್ಬ ಡಾಕ್ಟರ್ ಈ ಮಾದಕ ವಸ್ತುಗಳಿಗೆಲ್ಲ ಕೂಡ ವ್ಯಸನೆಯಾಗಿ ಆ ಎಡಿಕ್ಷನ್ ಯಾವ ಮಟ್ಟಕ್ಕೆ ಆಗ್ತದೆ ಅಂದರೆ, ಅವನು ಈ ಕೋರ್ಸ್ ಎಲ್ಲ ಬಿಟ್ಬಿಟ್ಟು ಡ್ರಾಪ್ಔಟ್ ಆಗಿ ಆಮೇಲೆ ಅವನೇ ಪೆಡ್ಲರ್ ಆಗಿ ಊರೆಲ್ಲರಿಗೂ ಕೂಡ ಡ್ರಗ್ಸ್ ಸಪ್ಲೈ ಮಾಡುವಂಥ ಒಂದು ಪರಿಸ್ಥಿತಿಗೆ ಬಂದಿರ್ತಾನೆ. ಇಲ್ಲ ನಾವೇ ಹಿಡ್ಕೊಂಡು ಅರೆಸ್ಟ್ ಮಾಡಿದ್ವಿ, ಇನ್ನೂ ಜೈಲಲ್ಲಿ ಇದ್ದಾನೆ, ಹೊರಗೆ ಬಂದಿಲ್ಲ. ಇದೊಂದು ವಿಷಯ ಬರ್ತದೆ. ಪ್ರತಿ ಕಡೆ ಪ್ರತಿ ಮೂಲ ನಮಗೆ ಡೈಲಿ ಕೂಲಿ ಕೆಲಸ ಮಾಡುವವನಿಂದ, ಬಿಸ್ನೆಸ್ ಮೆನ್ನಿಂದ, ಡಾಕ್ಟರ್ಸಿಂದ, ಇಂಜಿನಿಯರ್ಸಿಂದ ಪ್ರತಿಯೊಬ್ಬರಿಗೆ ಕೂಡ ಇಂಪ್ಯಾಕ್ಟ್ ಆಗಿದೆ. ಇದು ಯಾವ ಮಟ್ಟಕ್ಕಾಗಿದೆ ಅಂದರೆ, ಡಾಕ್ಟರ್ ಆಗಬೇಕಾದವನು ಪೆಡ್ಲರ್ ಆಗ್ತಾ ಇದ್ದಾನೆ, ಇಂಜಿನಿಯರ್ ಆಗಬೇಕಾದವನು ಕಿಡ್ನಾ ಕ್ರಿಮಿನಲ್ ಆಗ್ತಾ ಇರ್ತಾನೆ. ಎಷ್ಟೋ ಒಳ್ಳೆಯ ಭವಿಷ್ಯತ್ತಿದ್ದ ಪ್ರತಿಯೊಬ್ಬರು ಕೂಡ ಹಾಳಾಗ್ತಾ ಇದ್ದಾರೆ. ಇವರು ಹಾಳಾಗಿದ್ದಾಗ ಅವ್ರನ್ನವರು ಹಾಳು ಮಾಡ್ಕೊಳ್ತಾ ಇಲ್ಲ, ಆ ಇಡೀ ಕುಟುಂಬವನ್ನೇ ಹಾಳು ಮಾಡ್ತಾ ಇದ್ದಾರೆ. ಆ ಕುಟುಂಬ ನಾಶನ ಆದ ತಕ್ಷಣ ನಿಮ್ಮ ಜಮಾತಲ್ಲಿದ್ದಂಥ ಒಂದು ಐವತ್ತು ಕುಟುಂಬಗಳಲ್ಲಿ ಒಂದು ಐದು ಕುಟುಂಬ ನಾಶನ ಆಗಿಬಿಟ್ರೆ ಅಲ್ಲಿ ಸಂತೋಷ ಅನ್ನೋದೇ ಹೋಗುತ್ತೆ ಪೂರ್ತಿಯಾಗಿ ಸಮಾಜದಲ್ಲಿರುವಂಥದ್ದು. ಸೊ ಈ ಪರಿಸ್ಥಿತಿ ಇದೆ, ಏನು ಮಾಡಬೇಕಂತ ನೋಡ್ತಾ ಇದ್ದೆ. ನಮ್ಮಿಂದ ಏನು ಮಾಡಲಿಕ್ಕೆ ಅವಕಾಶ ಇಲ್ವಾ ಅಂತ ಒಂದು ಯೋಚನೆ. ಆಗ ಏನು ಮಾಡಿದರೆ ಒಂದು ಬದಲಾವಣೆ ತರಬಹುದು ಅಂತ ಹೇಳಿ ಎಲ್ಲ ಪ್ರಯತ್ನಗಳು ನಾವು ಕೂಡ ಮಾಡ್ತಾ ಇರ್ತೀವಿ. ನಮಗೆ ಸಿಕ್ಕಿದಾಗೆಲ್ಲ ಇಟ್ಕೊಂಡು ಅರೆಸ್ಟ್ ಮಾಡ್ತಾ ಇರ್ತೀವಿ, ಯಾರು ಬರ್ತಾರೆ ಏನಂತ ಹೇಳಿ. ಅದು ಒಂದು, ಅದು ಭಯ ಅಷ್ಟೇ. ಬಟ್ ಆ ಎಡಿಕ್ಷನಿಂದ ಹೊರಗೆ ಬರಬೇಕಾದ್ರೆ ಆ ಚೇಂಜ್ ಅವರಿಂದ ಅವರಿಗೆ ಬರಬೇಕು. ಸೊ ಅದಕ್ಕೆ ನಾವು ಎಲ್ಲ ಯಾರೇ ಬಂದರೂ ಕೂಡ, ಉದಾಹರಣೆಗೆ ಕಾಲೇಜುಗಳಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ರೀಸೆಂಟಾಗಿ. ಈ ಶಾಲೆಗಳಲ್ಲಿ ಮತ್ತು ಈ ಮೊದಲು ಯಾರ್ಯಾರು ನಮಗೆ ಎಡಿಕ್ಟ್ಸ್ ಆಗಿ ಅವರನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅನ್ನುವಂಥವ್ರು ಇರ್ತಾರೆ, ಇವರೆಲ್ಲರನ್ನು ಶಾಲೆಗಳಲ್ಲಿ ಎಲ್ಲರಿಗೆ ಕೂಡ ನೀವು ವಾಲಂಟ್ರಿ ಡ್ರಗ್ ಟೆಸ್ಟಿಂಗ್ ಮಾಡಿಸಿ ಅಂತ ಹೇಳಿದ್ದೀವಿ. ಅದೇ ರೀತಿ ಒಂದ್ಸಲ ನಾವೆಲ್ಲ ಪ್ರಯತ್ನಗಳು ಮಾಡಿದ ಮೇಲೆ ಈಗ ಏನಾದರೂ ಚೇಂಜ್ ಇದೆಯಾ ಅಂತ ಕೂಡ ಚೆಕ್ ಮಾಡೋಕ್ಕೆ ಕಳೆದ ವರ್ಷ ನಾವು ಒಂದು ಸಾವಿರದ ಇನ್ನೂರು ಜನರನ್ನು ಡ್ರಗ್ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದವರೆಲ್ಲರನ್ನು ಕೂಡ ಮತ್ತೆ ಕರ್ಕೊಂಡು ಬಂದು ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ದೇನೆ. ಎಲ್ಲ ಸಾವಿರದ ಇನ್ನೂರು ಜನರಲ್ಲಿ ಸುಮಾರು ಒಂದು ನಾಲ್ಕೈದು ನೂರು ಜನ ಇಲ್ಲಿ ಸಿಕ್ಕಿಲ್ಲ. ಬಟ್ ಉಳಿದಂಥವರನ್ನು ಒಂದು ಏಳು ಸಾವಿರದ ಏಳ್ನೂರು ಜನ ಸುಮಾರು ಇವರೆಲ್ಲ ಚೆಕ್ ಮಾಡಿದ್ದಾಗ ಒಂದು ಪಾಸಿಟಿವ್ ಆಗಿ ನಾವು ನೋಡೋಕ್ಕಾಗಿದ್ದೇನೆಂದರೆ ಕೇವಲ ಒಂದು ಮೂವತ್ತು ನಲವತ್ತು ಜನ ಅಷ್ಟೇ ಪಾಸಿಟಿವ್ ಬಂದಿದ್ದಾರೆ, ಉಳಿದವರು ನೆಗೆಟಿವ್ ಬಂದಿದೆ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಇವನು ಪರ್ಮನೆಂಟಾಗಿ ಡ್ರಗ್ಸ್ ಬಿಟ್ಟು ನೆಗೆಟಿವ್ ಬಂದಿದೆ ಅಂತ ಹೇಳಿ ಅಂದ್ಕೊಳ್ಳಿಕ್ಕೆ ಕೆಲವರು ಒಂದು ವಾರ ಒಂದು ತಿಂಗಳು ಬಿಟ್ಟಿದ್ದಕ್ಕೆ ಕೂಡ ಬಂದಿರಬಹುದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಾವೆಲ್ಲರೂ ನಿಜವಾಗಲೂ ಪ್ರಯತ್ನ ಪಟ್ಟಿದ್ದರೆ ಖಂಡಿತ ಇದನ್ನು ನಾವು ಎದುರಿಸಬಹುದು. ಎಲ್ಲಿ ಕೂಡ ಡ್ರಗ್ಸನ್ನು ನಾವು ಸಂಪೂರ್ಣವಾಗಿ ಮಟ್ಟ ಹಾಕಬಹುದು, ಅದಕ್ಕೆ ಅವಕಾಶ ಇದೆ ಅಂತ ಹೇಳಲಿಕ್ಕೆ. ಸಾವಿರದ ಇನ್ನೂರರಲ್ಲಿದ್ದಂಥದ್ದು ನಮಗೆ ಮೂವತ್ತಕ್ಕೆ ಬಂದಿದೆ ಅಂದರೆ ಇಂಪ್ರೂವ್ಮೆಂಟ್ ಇದೆ, ಪ್ರಯತ್ನ ಪಟ್ಟಿದ್ದರೆ ಸಿಗ್ತದೆ ನಮಗೆ. ಅಂದರೆ ಅದಲ್ಲದೆ ಹೊಸಬರು ಕೂಡ ಬರ್ತಾ ಇದ್ದಾರೆ ಟೆಸ್ಟ್ ಮಾಡಿದರೆ, ಅದು ಬೇರೆ, ಬರೀ ಮೂವತ್ತಿದ್ದಾರೆ ಅಂತ ಅನ್ಕೋಬೇಡಿ. ಆದರೆ ನಮ್ಮಂಥವರು ಪೊಲೀಸರು ಯಾರಾದರೂ ಬಂದರೆ ಏನು ಮಾಡ್ತಾರೆ ಅಂದರೆ ಒಂದು ದಿವಸ ಮಾತಾಡಿ ಹೋಗ್ಬಿಡ್ತಾರೆ ಅಲ್ಲಿಂದ. ನಾನು ಬಂದು ಒಂದು ದಿವಸ ಡ್ರಗ್ಸ್ ಬಗ್ಗೆ ಮಾತಾಡಿ ಎಲ್ಲರಿಗೂ ಏನಾದರೂ ಹೇಳಿದರೆ, ನಾನು ಒಂದು ಐವತ್ತು ಜನ ನೂರು ಜನ ಇಲ್ಲಿ ಡ್ರಗ್ಸ್ ಯಾರಾದರೂ ಅಭ್ಯಾಸ ಇದ್ದವ್ರನ್ನ ಕೂರಿಸಿ ಮಾತಾಡಿಸಿದ್ರು ಕೂಡ ನನ್ನಿಂದ ಮ್ಯಾಕ್ಸಿಮಮ್ ಅವನಿಂದ ಆ ದಿವಸ ಅಥವಾ ಆ ಎರಡು ದಿವಸ ಆ ಮೂರು ನಾಲ್ಕು ದಿವಸ ಅವರು ಡ್ರಗ್ಸನ್ನು ಬಿಟ್ಟಿರುವಂಥ ರೀತಿಯಲ್ಲಿ ಅವರೆಲ್ಲರಿಗೂ ಕೂಡ ಮೋಟಿವೇಶನ್ ಇರುವ ಸಾಧ್ಯ ಇರ್ತದೆ ಇರ್ತದೆ. ಆ ನಾಲ್ಕನೇ ದಿವಸ ಮತ್ತೆ ಶುರು ಮಾಡ್ತಾರೆ. ಈ ರೀತಿ ಮಾಡ್ತಾ ಇದ್ದವರನ್ನು ಅವರ ಎಡಿಕ್ಷನ್, ಆ ವ್ಯಸನಗಳನ್ನೆಲ್ಲ ಕೂಡ ಬಿಡಿಸಬೇಕಾದ್ರೆ ಏನು ಮಾಡಬೇಕು? ಪ್ರತಿ ದಿವಸ ಪ್ರತಿ ವಾರಕ್ಕೆ ಅಟ್ಲೀಸ್ಟ್ ಐದು ಆರು ಸಲ ಕಂಟಿನ್ಯೂಸ್ ಆಗಿ ಮಗುವನ್ನು ನೋಡ್ಕೊಂಡಿದ್ದಾಗಲೇ ನೋಡ್ಕೋಬೇಕಾಗತ್ತೆ. ನೋಡಿ ನೋಡಿ ಅವ್ರಿಗೆ ಕೌನ್ಸಿಲಿಂಗ್ ಕೊಟ್ಟು ಕೊಟ್ಟು ಮಾತಾಡಿಸಿ ಮಾತಾಡಿಸಿ ಬೇಕಾದಾಗ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಮಾಡಿ ಕಡಿಮೆ ಮಾಡಿಸಿದ್ರೆ ಆಗಲೇ ಆಗ್ತದೆ ಅದು. ಒಂದು ಸಲ ಒಂದು ದಿವಸ ಅಥವಾ ಎರಡು ಸಲ ಮಾತಾಡಿ ಆಗುವಂಥದ್ದಲ್ಲ. ಮುಂಬೈಯಲ್ಲಿ ಒಂದು ಜಮಾತಲ್ಲಿ ಇಮಾಮ್ ಒಬ್ಬರು ಒಂದು ಹನ್ನೆರಡು ಜನ ಎಲ್ಲ ಡ್ರಗ್ಸ್ಗೆ ಅಡಿಕ್ಟ್ಸ್ ಆಗಿ ಹಾಗೆ ಎಲ್ಲ ಹಾಲಾಗಿ ತಿರುಗಾಡ್ತಾ ಇದ್ದಾಗ ಸಮಾಜ ಎಲ್ಲ ಬಿಟ್ಬಿಟ್ಟಿದ್ದಾರೆ, ಇವನು ಆಗಲ್ಲ ಬಿಟ್ಬಿಡಿ ಅಂತ ಹೇಳಿ. ಬಟ್ ಅವರು ಮಾತ್ರ ಆ ಹನ್ನೆರಡು ಜನ ಹುಡುಗರನ್ನ ಕರೆಸಿ ಅವರೆಲ್ಲರಿಗೂ ಒಂದು ಅವಕಾಶ ಕೊಟ್ಟು ಅವ್ರ ಜೊತೆ ಮಾತಾಡಿ, ದೇವರು ನಮ್ಮೊಟ್ಟಿಗೆ ಇದ್ದಾರೆ, ಇದು ಮಾಡಿದರೆ ದೇವರು ನಿನ್ನನ್ನು ಪ್ರೀತಿಸೋದಿಲ್ಲ ಅಂತ ಹೇಳಿ ಅವರಿಗೆ ಸರಿಯಾಗಿ ಬೋಧನೆ ಕೊಟ್ಟು, ನಿನ್ನ ಜೀವನದಲ್ಲಿ ನನಗೊಂದು ನಲವತ್ತು ದಿವಸ ಕೊಡು ಅಂತ ಹೇಳಿ ಅವರೆಲ್ಲರನ್ನು ಹಿಡ್ಕೊಂಡು ಒಂದು ಕೌನ್ಸಿಲಿಂಗ್ ಸೆಂಟ್ರಲ್ಲಿ ಸೇರಿಸಿ, ಆ ನಲವತ್ತು ದಿವಸ ಆದಮೇಲೆ ಅವ್ರ ಹತ್ರನೇ ಇಟ್ಕೊಂಡು ಅವ್ರು ಸ್ವಲ್ಪ ಅಭ್ಯಾಸ ಬಿಟ್ಟು ಮತ್ತೆ ವಾಪಸ್ ಬಂದ ಮೇಲೆ ಅಲ್ಲೇ ಬಿಟ್ಟಿಲ್ಲ. ನಾವು ನಲವತ್ತು ದಿವಸ ನಾವು ಇಟ್ಕೊಂಡು ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಬಿಟ್ಟು ಕಳಿಸಿದ ಮೇಲೆ ಮತ್ತೆ ರಿಲ್ಯಾಪ್ಸ್ ಆಗ್ತದೆ, ಮತ್ತೆ ಅಭ್ಯಾಸ ಆಗುತ್ತೆ. ಇದು ಆಗ್ಕೂಡದಂತ ಹೇಳಿ ಮತ್ತೆ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ಹತ್ರನೇ ಕೂರಿಸ್ಕೊಂಡು ಸುಮಾರು ಒಂದು ಆರು ತಿಂಗಳು ಕಂಟಿನ್ಯೂಸ್ ಆಗಿ ಅವರಿಗೆ ಈ ಕೆಲಸ ಮಾಡಿ ಅವರೊಟ್ಟಿಗೆ ಇದ್ದು ಕೌನ್ಸಿಲಿಂಗ್ ಕೊಟ್ಟು ಬೋಧನೆಗಳು ಹೇಳಿ ಹೇಳಿ ಅವ್ರನ್ನ ಸಂಪೂರ್ಣವಾಗಿ ಚೇಂಜ್ ಮಾಡಿದ್ದಾರೆ. ಆವಾಗ ಇಡೀ ಸಮಾಜ ಕೂಡ ನಾವು ಬಿಟ್ಟು ಹೋಗಿದ್ದಾರೆ, ಈ ಬಿಟ್ಟುಬಿಟ್ಟಿದ್ದಂಥವ್ರನ್ನ ಕೂಡ ನೀವು ಮತ್ತೆ ಮತ್ತೆ ಜೀವನ ತಂದು ನಮಗೆ ತಂದಿದ್ದೀವಿ ಅಂತ ಹೇಳಿ ಹೋಗಿ ಆ ಇಮಾಮಿಗೆಲ್ಲ ಸತ್ಕಾರ ಮಾಡಿದ್ರು. ಒಂದು ಮಸೀದಿ ಇತ್ತು, ಬೇರೆ ಕಡೆ ನೀವು ಕೂಡ ಮಾಡ್ತಾ ಇರಬಹುದು. ಪ್ರತಿ ಶುಕ್ರವಾರ ಕೂಡ ಒಂದು ಐದು ನಿಮಿಷ, ಪ್ರತಿ ಶುಕ್ರವಾರ ಐದೇ ನಿಮಿಷ ಮಸೀದಿಯಲ್ಲಿ ಈ ಡ್ರಗ್ಸ್ ವಿರುದ್ಧ ಅವರು ಎಲ್ಲರಿಗೆ ಕೂಡ ಒಂದು ಹೇಳ್ಕೊಡುವಂಥದ್ದು. ಅದೇ ರೀತಿ ಅಲ್ಲಿದ್ದವರಿಗೆ ಕೂಡ ಅದು ಮಾಡ್ತಾ ಒಟ್ಟಿಗೆ ಒಂದು ಚೀನ ಚಿಕ್ಕದು ಡ್ರಗ್ಸ್ ವಿರುದ್ಧ ಹೋರಾಟ ಮಾಡಲಿಕ್ಕೆ ಒಂದು ಕಮಿಟಿ ಮಾಡಿಕೊಂಡು ಅದರಲ್ಲಿ ತಂದೆ ತಾಯಿಯವರನ್ನು ಮತ್ತು ವಾಲಂಟಿಯರ್ಸ್ ಎಲ್ಲರನ್ನೂ ಒಂದು ಚಿಕ್ಕದ ಆರ್ಮಿ ಟೈಪ್ ರೆಡಿ ಮಾಡ್ಕೊಂಡಿದ್ದಾರೆ ಈ ಡ್ರಗ್ಸ್ ವಿರುದ್ಧ ಹೋರಾಟ ಮಾಡಲಿಕ್ಕೆ. ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅದೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿ ಆಗಿದೆ ಅಂದರೆ ಸುಮಾರು ಒಂದು ಐದಾರು ನೂರು ಮನೆಗಳಲ್ಲಿ ಒಂದು ಮೂರು ಸಾವಿರ ಜನ ಅಷ್ಟು ಆ ಏರಿಯಾಗೆ ಡ್ರಗ್ ಪೆಡ್ಲರ್ ಅನ್ನೋವನು ಕಾಲಿಟ್ಟಿದ್ರೇ ಇವ್ರು ಯಾರೂ ಬಿಡೋದಿಲ್ಲ, ಅವನನ್ನು ಚೆಂದಾಗಿ ಹೊಡೆದು ಓಡಿಸ್ಬಿಡ್ತಾ ಇದ್ದಾರೆ. ಅಲ್ಲಿ ಡ್ರಗ್ ಪೆಡ್ಲರ್ಸ್ ಅಲ್ಲಿಗೆ ಬರುವುದೇ ಇಲ್ಲ. ಯಾರು ತಗೋತಾ ಇದ್ರೆ ಇಲ್ಲಿ ಆಲ್ರೆಡಿ ಇದ್ದಂಥ ವಾಲಂಟಿಯರ್ಸ್ ಏನಿದ್ದಾರೆ ಅವನನ್ನು ಆಲ್ರೆಡಿ ಕಂಡುಹಿಡಿಯೋದು, ಕರ್ಕೊಂಡು ಹೋಗ್ಬಿಟ್ಟು ಅವನನ್ನು ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಸೇರಿಸೋದು, ಇದೆಲ್ಲ ಮಾಡಿ ಆಲ್ಮೋಸ್ಟ್ ಒಂದು ಆರು ತಿಂಗಳಲ್ಲಿ ಆ ಪರ್ಟಿಕ್ಯುಲರ್ ಏರಿಯಾ ಸಂಪೂರ್ಣವಾಗಿ ನಶಾಮುಕ್ತವಾಗಿದೆ ಅಂತ ಹೇಳಿ ಪ್ರಸಿದ್ಧಿಯಾಗಿದೆ. ಅದು ಬೇರೆ ಕಡೆಗಳು ಅಲ್ಲಿ ಇಲ್ಲಿ ಎಲ್ಲರೂ ಕೂಡ ಎಲ್ಲ ಪ್ರಯತ್ನ ಮಾಡ್ತಾ ಇರ್ತಾರೆ. ಒಬ್ಬರಿಗೆ ಫೈನ್ ಹಾಕುವಂಥದ್ದು ಅಥವಾ ಏನಾದರೂ ಕೌನ್ಸಿಲಿಂಗ್ ಮಾಡುವಂಥದ್ದು, ಎಲ್ಲರೂ ಎಲ್ಲ ಕಡೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಪ್ರತಿ ಕಡೆ ಪ್ರಯತ್ನ ಮಾಡ್ತಾ ಇದ್ದಾಗ ಯಾಕೆ ನಾವು ನಮ್ಮ ಜಮಾತಲ್ಲಿ, ನಮ್ಮ ಊರಲ್ಲಿ, ನಮ್ಮ ಬೀದಿಯಲ್ಲಿ ಪ್ರಯತ್ನ ಮಾಡಬಾರದು? ನಮ್ಮಲ್ಲಿದ್ದಂಥ ಪ್ರತಿಯೊಬ್ಬರು ಕೂಡ, ನಮ್ಮ ಹತ್ರ ಬರುವಂಥ ಪ್ರತಿಯೊಬ್ಬ ಹುಡುಗ ಕೂಡ ಸರಿಯಾಗಿರಬೇಕು. ನಮ್ಮ ಜಮಾತಿಗೆ ಬರುವಂಥ ಒಬ್ಬನು ಕೂಡ ಡ್ರಗ್ಸ್ ತಗೋಬಾರದು, ಇದು ನನ್ನ ಜವಾಬ್ದಾರಿ. ಅದು ತಗೊಂಡ್ರೆ ಅದರಿಂದ ಬರುವ ಸಮಸ್ಯೆಗಳೇನಿದ್ದಾವೆ ಇದೆಲ್ಲ ಕೂಡ ತಿಳ್ಕೊಂಡು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ರೆ ಖಂಡಿತವಾಗಿ ನಾವೆಲ್ಲರೂ ಕೂಡ ಇದನ್ನು ಹೋರಾಡಿ ನಮ್ಮ ಮಂಗಳೂರನ್ನೇ ಪೂರ್ತಿಯಾಗಿ ಮುಕ್ತ ಮಾಡಲಿಕ್ಕೆ ಅವಕಾಶ ಇದೆ. ನಾವೆಲ್ಲ ಏನು ಮಾಡ್ತಾ ಇರ್ತೀವಿ, ಯಾರು ಪೆಡ್ಲಿಂಗ್ ಮಾಡ್ತಾರೆ ಅವರನ್ನು ಹಿಡ್ಕೊಂಡು ಒಳಗೆ ಹಾಕಲಿಕ್ಕೆ ಮಾಡ್ತಾ ಇರ್ತೀವಿ ಕೆಲಸ. ಭಾಳಷ್ಟು ಜನ ನಿಮ್ಮಲ್ಲೇ ನಮ್ಮ ಹತ್ರ ಬಂದು ಸೈಲೆಂಟಾಗಿ ನನಗೊಂದು ಚೀಟಿ ಕೊಟ್ಟು ಹೋಗ್ತಾರೆ, ಯಾರು ಯಾರು ಈ ರೀತಿ ಬೇರೆ ಎಲ್ಲರಿಗೆ ಕೂಡ ಈ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನನಗೆ ಯಾವುದೇ ಚೀಟಿ ಕೊಟ್ಟರು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೇವೆ. ಅದು ಒಂದು ದಿವಸ ಇಲ್ಲ, ಒಂದು ವಾರ ಇಲ್ಲ, ಒಂದು ತಿಂಗಳಾದರೂ ಆಗಲಿ ಅವನನ್ನು ಹುಡುಕಿ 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 ಹಿಡ್ಕೊಂಡು ಅರೆಸ್ಟ್ ಮಾಡಿ ಒಳಗಾಗ್ತೀವಿ ನಾವು. ಆದರೆ ಇಲ್ಲಿ ನಿಮ್ಗೊಂದು ಗೊತ್ತು, ಈ ಡ್ರಗ್ಸ್ ಕೇಸಲ್ಲಿ ಸಿಕ್ಕಿದ್ರೆ ಅದು ಕೂಡ ಎಷ್ಟು ಕಷ್ಟ ಆಗತ್ತಂದ್ರೆ ಅವರಿಗೆ ಕೂಡ, ಅವನು ಯಾವುದೇ ಇರಲಿ, ಈ ಡ್ರಗ್ಸಲ್ಲಿ ಒಂದು ಮೂರು ಕ್ವಾಂಟಿಟಿ ಬರ್ತವೆ ಕೇಸ್ ಆದಾಗ. ಒಂದು ಇಂಟರ್ಮೀಡಿಯೇಟ್ ಕ್ವಾಂಟಿಟಿ ಮತ್ತು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಎರಡಿದೆ. ಆ ಎರಡು ಕೇಸ್ ಆದರೆ ಮಿನಿಮಮ್ ಇಪ್ಪತ್ತು ವರ್ಷ ಲೈಫು ಖಂಡಿತವಾಗಿ ಅವನು ಜೈಲಲ್ಲೇ ಇರಬೇಕು. ಆಮೇಲೆ ಬಾಕಿ ಎಲ್ಲ ಕೇಸುಗಳಲ್ಲಿ ನಿಮಗೆ ಬೇಲ್ ಆಗಬೇಕಾದ್ರೆ ತೊಂಬತ್ತು ದಿವಸದಲ್ಲಿ ಚಾರ್ಜ್ ಶೀಟ್ ಆಗಬೇಕಂತ ಇರ್ತದೆ. ಈ ಕೇಸಲ್ಲಿ ನೂರ ಎಂಬತ್ತು ದಿವಸ ಬೇಕಾಗತ್ತೆ ಒಂದು. ಅದು ಬಿಟ್ಟು ಜಡ್ಜ್ ಖುದ್ದು ಬರೀಬೇಕಾಗತ್ತೆ ಅದರಲ್ಲಿ, ಇವನು ಇನ್ನು ಮುಂದೆ ಡ್ರಗ್ಸ್ ತಗೊಳ್ಳೋದಿಲ್ಲ ಅಂತ, ಡ್ರಗ್ಸ್ ತಗೋ ಡ್ರಗ್ಸ್ ಮಾರಾಟ ಮಾಡೋದಿಲ್ಲ ಅಂತ ಹೇಳಿ ನಾನು ನಂಬುತ್ತಿದ್ದೇನೆ ಅಂತ ಹೇಳಿ ಬರೀಬೇಕು. ಈ ಒಂದು ಆಲ್ರೆಡಿ ಎರಡನೇ ಕೇಸು ಮೂರನೇ ಕೇಸು ಆಗಿರ್ತದೆ, ಜಡ್ಜ್ ಅದು ಬರೆಯೋಕ್ಕೆ ಅವಕಾಶನೇ ಇಲ್ಲ. ಈ ರೀತಿಯಾದಾಗ ಅವನು ಪರ್ಮನೆಂಟ್ ಆಗಿ ಜೈಲಲ್ಲೇ ಕೂತಿರ್ತಾನೆ. ನಾವು ಕೂಡ ಪೊಲೀಸ್ ವತಿಯಿಂದ ನಾವೇನು ಅನ್ಕೊಂಡಿರ್ತೀವಿ, ನನ್ನ ಲೆಕ್ಕ ನಾನೇನು ಮಾಡ್ತೀನಿ, ಊರಲ್ಲಿ ಸುಮಾರು ಒಂದು ನೂರು ಜನ ಇದ್ದಿರಬಹುದು ಎಲ್ಲ ಪೆಡ್ಲರ್ಸು ಸೇರಿ ಅಂತ ಹೇಳಿ ನಮ್ಮವರಿಗೆ ಹೇಳಿ ಲೆಕ್ಕ, ನೀವು ಯಾವುದೇ ಮಾಡಿ ನೂರು ಜನ ಪರ್ಮನೆಂಟ್ ಆಗಿ ಜೈಲಲ್ಲಿ ಇರಲೇಬೇಕಂತ ಹೇಳ್ತೀನಿ. ಅವರು ಕೂಡ ಕಷ್ಟಪಟ್ಟು ಒಂದು ನೂರ ಐವತ್ತು ಜನ ಹಿಡ್ಕೊಂಡು ಹೊರಗೆ ಬಂದರೆ ಮತ್ತೆ ಅರೆಸ್ಟ್ ಮಾಡೋದು ಇದು ಮಾಡ್ತಾ ಇರ್ತಾರೆ. ಬಟ್ ಇದು ಸೊಲ್ಯೂಷನ್. ನಾವಿದೆಲ್ಲ ಮಾಡಿ ರಿಸಲ್ಟ್ ತರ್ಬೋದು, ನೂರರಲ್ಲಿ ಒಂದು ಐವತ್ತು ಶೇಕಡ ಅರವತ್ತು ಶೇಕಡ, ಬಟ್ ಅದು ನೂರಕ್ಕೂ ನೂರು ಕ್ಲಿಯರ್ ಆಗಬೇಕಂದ್ರೆ ಪ್ರತಿ ಕಡೆ ಸಮಾಜದಿಂದ ಅದು ಒಳಗಡೆಯಿಂದ ಬರಬೇಕಾಗುತ್ತೆ. ನೀವೆಲ್ಲ ಕೂತ್ಕೊಂಡು ನಿಮ್ಮ ಸುತ್ತಮುತ್ತ ಇದ್ದವರಿಗೆ ಏನು ಮಾಡೋದು ಬೇಕಾಗಿಲ್ಲ. ಸಣ್ಣ ಸಣ್ಣ ನಿಮ್ಮೆಲ್ಲರಿಗೂ ಗೊತ್ತಿದೆ ಆಲ್ರೆಡಿ ಏನೇನು ಮಾಡಬೇಕಂತ ಹೇಳಿ, ಎಲ್ಲರೂ ಆಲ್ರೆಡಿ ಹೇಳಿರ್ತಾರೆ ಕೂಡ, ನೀವೆಲ್ಲ ನಿರ್ಣಯಗಳು ತಗೊಂಡಿರಬಹುದು ಈಗಾಗಲೇ. ಸಣ್ಣ ಮಟ್ಟದಲ್ಲಿ ಐದು ನಿಮಿಷ ಪ್ರತಿ ವಾರಕ್ಕೊಂದು ಐದು ನಿಮಿಷ ಹತ್ತು ನಿಮಿಷ, ಇಲ್ಲ ನನ್ನಿಂದ ಟೈಮ್ ಮಾಡೋಕ್ಕೆ ಟೈಮ್ ಇಡೋಕ್ಕಾಗತ್ತಂದರೆ ಒಂದು ಹತ್ತು ಪ್ರತಿ ದಿವಸ ಹತ್ತು ದಿವಸ ಹತ್ತು ನಿಮಿಷ ಎಲ್ಲರಿಗೆ ಮಾತಾಡೋದು, ಕೌನ್ಸಿಲಿಂಗ್ ಮಾಡೋದು, ಸರ್ಕಿಲ್ಸ್ ಫಾರ್ಮ್ ಮಾಡ್ಕೊಳ್ಳಿ, ಯೂತ್ ಸರ್ಕಿಲ್ ಫಾರ್ಮ್ ಮಾಡಿ ಜಾಬ್ ಕೊಡೋಕ್ಕೆ, ಕೆಲಸ ಮಾಡ್ಸೋಕ್ಕೆ ಸ್ಪೋರ್ಟ್ಸ್ ಸರ್ಕಿಲ್ಸ್, ಇದರೊಟ್ಟಿಗೆ ಒಂದು ವಿಜಿಲಾಂಟಿ ಸರ್ಕಿಲ್, ಡ್ರಗ್ಸ್ ವಿರುದ್ಧ ಅಭಿಯಾನ ಮಾಡಿ ಯುದ್ಧ ಮಾಡುವಂಥ ಒಂದು ಚಿಕ್ಕ ಸರ್ಕಿಲ್. ಎಲ್ಲ ಜವಾಬ್ದಾರಿ ಇದ್ದವರು, ಪೇರೆಂಟ್ಸು ಎಂಥವ್ರು ಬೇಕೋ ನಿಮಗೆ ಗೊತ್ತಾಗುತ್ತೆ. ಇವರೆಲ್ಲ ಇಟ್ಕೊಂಡು ನಾವು ಕೆಲಸ ಮಾಡಿಸುವಂಥದ್ದು. ಆಮೇಲೆ ಎಲ್ಲಿ ನಿಮ್ಮಿಂದ ಮಾಡೋಕ್ಕಾಗಲ್ಲ ಅಥವಾ ನಿಮಗೆ ಮಾಹಿತಿ ಗೊತ್ತಿರ್ತದೆ ಇವನು ಕೈ ಮೀರಿ ಹೋಗಿದ್ದಾನಂತ ಹೇಳಿ ನಮಗೊಂದು ಮಾಹಿತಿ ಕೊಟ್ಟರೆ ಆ ಕೈ ಮೀರಿ ಹೋಗಿದ್ದವರಂತೂ ನಮ್ಗೆ ಯಾರು ಬೇಕಾಗಿಲ್ಲ, ಜೈಲಲ್ಲೇ ಇರ್ತಾರೆ. ಅವರಿಗೆ ಸಮಾಜದಲ್ಲಿ ಅವರಿಗೆ ಯಾರಿಗೂ ಪ್ಲೇಸ್ ಬೇಕಾಗಿಲ್ಲ. ಎಲ್ಲರೂ ಒಟ್ಟಿಗೆ ಸೇರಿ ಮತ್ತು ಭಾಳಷ್ಟು ಎನ್ ಜಿ ಒಗಳು ಕೂಡ ಇದರಲ್ಲಿ ಮುಂದೆ ಬರ್ತಾ ಇದ್ದಾವೆ ಕೆಲಸ ಮಾಡಲಿಕ್ಕಂತ ಹೇಳಿ. ಪ್ರತಿ ಮೌಲ್ವಿ ಕೂಡ, ಪ್ರತಿ ಜಮಾತ್ ಕಮಿಟಿಯಲ್ಲಿದ್ದಂಥ ಎಲ್ಲರೂ ಕೂಡ ನಮ್ಮ ಜಮಾತಲ್ಲಿ ಒಬ್ಬರನ್ನು ಕೂಡ ಡ್ರಗ್ಸ್ ತಗೊಳ್ಳಿಕ್ಕೆ ನಾವು ಬಿಡುವುದಿಲ್ಲ ಅಂತ ಹೇಳಿ ಒಂದು ತೀರ್ಮಾನ ಮಾಡಿಕೊಂಡು ಆ ದಾರಿಯಲ್ಲಿ ಪ್ರಯತ್ನ ಮಾಡಿದರೆ, ಅದಕ್ಕಾಗಿ ಪ್ರತಿ ದಿವಸ ಐದೇ ನಿಮಿಷ, ಪ್ರತಿ ದಿವಸ ಪ್ರತಿ ವಾರ ಸಾಕಾಗುತ್ತೆ, ಪ್ರತಿ ವಾರ ಪ್ರತಿ ದಿವಸ ಐದೇ ನಿಮಿಷ ನೀವು ಆ್ಯಕ್ಚುಲಿ ಖರ್ಚು ಮಾಡಿ ಎಲ್ಲರಿಗಾಗಿ ಮಾತಾಡಿದರೆ, ಕರೆಕ್ಟಾಗಿ ಪ್ರಯತ್ನ ಪಟ್ಟು ಯಾರು ನಮ್ಮಲ್ಲಿ ಡ್ರಗ್ಸ್ಗೆ ಅಭ್ಯಾಸ ಆಗಿರಬೇಕು ಅಂತ ಹೇಳಿ ಒಂದು ಐಡೆಂಟಿಫೈ ಮಾಡಿಕೊಂಡಿದ್ರೆ ಟಾರ್ಗೆಟ್ ಗೊತ್ತಾಗ್ತದೆ ನಮಗೆ, ನಿಮಗೆ ಗೊತ್ತಾಗ್ತದೆ. ರೆಗ್ಯುಲರ್ ಆಗಿ ಬರೋರ ಹತ್ರ ಮಾತಾಡಿ ಯಾರಿದ್ದಾರೆ ಅಂತ ಹೇಳಿ ಐಡೆಂಟಿಫೈ ಮಾಡಿಕೊಂಡು ಅವರನ್ನು ನೀವು ಟಾರ್ಗೆಟ್ ಮಾಡಿ ಕರ್ಕೊಂಡು ಬಂದು ಕೂರಿಸಿದ್ರೆ, ಮಾತಾಡಿಸಿದ್ರೆ ನಾನು ನಂಬ್ತೀನಿ ಖಂಡಿತವಾಗಿಯೂ ನಮ್ಮ ಇಡೀ ಸಮಾಜವನ್ನು ನಾವು ಚೇಂಜ್ ಮಾಡಬಹುದು. ಒಂದು ಜಮಾತಲ್ಲಿದ್ದಂಥ ಒಂದು ನೂರು ಜನರನ್ನು ಒಬ್ಬರು ಚೇಂಜ್ ಮಾಡಿಸಿದ್ರೆ ಪ್ರತಿ ಜಮಾತು ಕೂಡ ಅಂದೆ ಅದೇ ರೀತಿಯಲ್ಲಿ ಪ್ರಯತ್ನ ಮಾಡಿ ಇಡೀ ಸಮಾಜವು ಕೂಡ ಅದೇ ರೀತಿಯಲ್ಲಿ ಚೇಂಜ್ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮೂರಲ್ಲಿ ಏನು ಮಾಡ್ತೀವಿ, ನಮ್ಮ ಹತ್ರ ಇದ್ದಂಥ ಭಾಳಷ್ಟು ಶಕ್ತಿ ಇದೆ, ಈ ಎಲ್ಲ ಶಕ್ತಿ ಕೂಡ ಇನ್ನೊಬ್ಬನ ಜೊತೆ ಹೋಗಿ ಯಾವ ರೀತಿ ಗಲಾಟೆ ಮಾಡಬೇಕು, ಅವನ ಇವನಿಗೆ ಹೆಂಗೆ ಆಡ ಹೊಡಿಬೇಕು, ಇವನ ಹೆಂಗೆ ಅವನ ಮೇಲೆ ಕಲ್ಲು ಹೊಡಿಬೇಕು, ಈ ಶಕ್ತಿ ಎಲ್ಲ ಕೂಡ ಆ ಕಡೆ ಎಲ್ಲರನ್ನೂ ಕೂಡ ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕಿಂತ ಎಲ್ಲರೂ ಕೂಡ ಅವರವರ ಶಕ್ತಿಯನ್ನೆಲ್ಲವನ್ನು ಕೂಡ ಇನ್ನೊಬ್ಬರ ಒಳ್ಳೆಯದಕ್ಕಾಗಿ, ನಮ್ಮ ಸಮಾಜವನ್ನು ನಶಮುಕ್ತರಾಗಿ ಮಾಡಲಿಕ್ಕಾಗಿ ಅವರೆಲ್ಲರೂ ಕೂಡ ಬಳಸುವಂಗೆ ನೀವೆಲ್ಲರೂ ಕೂಡ ಅವರನ್ನು ಮೋಟಿವೇಟ್ ಮಾಡಿದರೆ ಖಂಡಿತವಾಗಲೂ ಇದೆಲ್ಲ ಕೂಡ ನಮಗೆ ಸಾಧ್ಯವಾಗ್ತದೆ. ಯಾವಾಗಲೂ ಕೂಡ ನಮ್ಮ ಉದ್ದೇಶ, ನಮ್ಮ ಧ್ಯೇಯ ಎಲ್ಲವೂ ಕೂಡ ನಶಮುಕ್ತ ಭಾರತ ದೇಶ ಅಂತ ಇರ್ತದೆ. ಅದರಲ್ಲಿ ನಾವು ಮಾಡಬೇಕಾಗಿದ್ದು ನಮ್ಮ ಕೈಯಲ್ಲಿದ್ದಿದ್ದು ನಮ್ಮ ಊರು ನಶಮುಕ್ತ ಮಂಗಳೂರು. ಅದೇ ರೀತಿಯಲ್ಲಿ ನೀವು ನಿಮ್ಮ ನಿಮ್ಮ ಹಂತಗಳಲ್ಲಿ ನಶಮುಕ್ತ ಜಮಾತ್ ಅಥವಾ ತಾಲೂಕು ನಿಮ್ಮ ಲೆವೆಲಲ್ಲಿ ಪ್ರತಿಯೊಬ್ಬರು ನನ್ನ ಹಂತದಲ್ಲಿ ನನ್ನ ಕೈಯಿಂದ ಏನು ಮಾಡೋಕ್ಕಾಗತ್ತೆ ಡ್ರಗ್ಸ್ ವಿರುದ್ಧ ಹೋರಾಟದಲ್ಲಿ ಅಂತ ಹೇಳಿ ನೀವು ನಿಜವಾಗಲೂ ಅಂದ್ಕೊಂಡು ಹೋರಾಟ ಮಾಡಿದರೆ ಖಂಡಿತವಾಗಿ ಆರು ತಿಂಗಳು ಅಥವಾ ಎಂಟು ತಿಂಗಳು ನಿಮ್ಮ ಕಣ್ಣು ಕಾಣಿಸುತ್ತೆ ಡೆವಲಪ್ಮೆಂಟ್ ಏನಿದೆ ಅಂತ ಹೇಳಿ. ಯಾವ ಯಾವುದೋ ಕಾರಣಕ್ಕೆ Mangaluru ಬಗ್ಗೆ ಏನೇನೋ ಹೇಳ್ತಾರೆ, ಎಲ್ಲ ಕ್ರೈಮು ಆಟೋಮ್ಯಾಟಿಕ್ಕಾಗಿ ಕಡಿಮೆ ಆಗ್ತದೆ, ಎಲ್ಲ ಗಲಾಟೆಗಳು ಕೂಡ ಕಡಿಮೆ ಆಗ್ತದೆ. ಸಂಪೂರ್ಣವಾಗಿ ಒಂದು ಪ್ರಶಾಂತವಾದಂಥ ಒಂದು ಮಂಗಳೂರನ್ನು ನಾವು ನೋಡಬಹುದು, ಸಿಗತ್ತೆ ನಮಗೆ. ಸೊ ಮುಂದಿನ ಆರು ಎಂಟು ತಿಂಗಳು ಇದು ಯಾವಾಗಲೂ ಕೂಡ ನಾನು ಮೊದಲು ಹೇಳಿದಂಗೆ ಒಂದು ಸಲ ಒಂದು ರೀತಿ ಒಂದು ಎರಡು ದಿವಸ ಮಾತಾಡೋದು ಆಗೋದಿಲ್ಲ. ಪ್ರತಿ ದಿವಸ ಪ್ರತಿ ದಿವಸ ಪ್ರತಿ ಗಂಟೆ ನಾವು ಕೂತಾಗೆಲ್ಲ ನಮ್ಮಿಂದ ಏನು ಮಾಡೋಕ್ಕಾಗತ್ತೆ ಅಂತ ನೋಡಿಕೊಂಡು ಅಂದ್ಕೊಂಡಿದ್ದನ್ನು ಮಾಡುವಂಥದ್ದು. ಅದು ನನ್ನಿಂದ ಮಾಡೋಕ್ಕಾಗಲ್ಲ ಖಂಡಿತ. ನೀವಿದ್ದರೆ ನಿಮ್ಮ ಮಾತಿಗೊಂದು ಗೌರವ ಇರ್ತದೆ ಎಲ್ಲರಿಗೂ ಕೂಡ. ಯಾವ ರೀತಿ ಯಾರಿಗೆ ಯಾವ ರೀತಿ ಮಾತಾಡಬೇಕು, ಯಾರನ್ನ ಯಾವ ರೀತಿ ಐಡೆಂಟಿಫೈ ಮಾಡಿ ಗುರುತಿಸಿ ಯಾವ ಸಮಯದಲ್ಲಿ ಹೇಗೆ ಬೆಳಬೇಕು ಅನ್ನುವಂಥದ್ದು ನೀವು ನಿಮ್ಗೆ ಆಟೋಮ್ಯಾಟಿಕ್ಕಾಗಿ ಗೊತ್ತಾಗ್ತದೆ. ಅದನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ಕೂಡ ಇವತ್ತು ಇದಕ್ಕೆ ಬಂದಿದ್ದೀರಿ. ಇಲ್ಲಿಂದ ಹೋಗಂತಹ ಹೋದ ಮೇಲೆ ಮುಂದಿನ ಜನ್ರೇಷನ್ಸ್ ಏನಿದ್ದಾವೆ, ನಮಗೆ ಬರುವಂಥ ಮುಂದಿನ ಪ್ರತಿ ಜನ್ರೇಷನ್ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ, ಈ ಡ್ರಗ್ಸ್ ಅನ್ನುವಂಥದ್ದು ಇಲ್ಲದೆ ನಮ್ಮ ಮಂಗಳೂರನ್ನು ಕೂಡ ನಶಮುಕ್ತ ಮಾಡಲಿಕ್ಕೆ ನೀವೆಲ್ಲ ಮುಂದೆ ಬಂದಿದ್ದೀರಿ. ಅದೆಲ್ಲ ಆಗಲಿಕ್ಕೆ ಇವತ್ತು ಒಂದು ಒಳ್ಳೆಯ ಬಿಗಿನಿಂಗ್ ಅಂತ ಇಟ್ಕೊಳ್ಳೋಣ. ಭಾಳಷ್ಟು ಜನ ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಗಿ ಬಿಟ್ಬಿಡ್ತಾರೆ. ನಮ್ಮಲ್ಲಿದ್ದಂಥ ಯಾರು ಕೂಡ ಇವತ್ತು ನಾವು ಸ್ಟಾರ್ಟ್ ಮಾಡಬೇಕಂತ ಯೋಚಿಸಿದಂಥ ಈ ಅಭಿಯಾನವನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸದೆ ನಮ್ಮ ಲಕ್ಷ್ಯವನ್ನು ನಾವು ಸಾಧಿಸಿ ನಮ್ಮ ಜಮಾತ್ ಕಂಪ್ಲೀಟಾಗಿ ನಶಮುಕ್ತವಾಗುವವರೆಗೆ ನಾವು ಬಿಡುವುದಿಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಿ ಮಂಗಳೂರನ್ನು ನಶೆ ಮುಕ್ತ ಮಾಡ್ತೀರಂತ ಆಶಿಸ್ತೇನೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.